ಶುಶ್ರೂಷ ಮಹಾವಿದ್ಯಾಲಯ KARKALA. ಸುಮಾರು ಈ ಕಾಲೇಜು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರಂಭವಾಗಿದೆ ಅಂತ ಹೇಳಿದ್ರೆ ಶಾಸಕರ ಕನಸು ಅಂತ ಹೇಳಿ ಈ ಕಾಲೇಜ್ ಆರಂಭವಾಗಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವಿದ್ದೇವೆ. ಶಾಸಕರ ಕನಸು ಕನಸಾಗಿ ಉಳಿದಿದೆ ಹೊರತು ಅದು ಇನ್ನೂ ನನಸಾಗಲಿಲ್ಲ. ಅವರ ಕನಸನ್ನ ನನಸು ಮಾಡ್ಲಿಕ್ಕೆ ಈಗ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ನಾವು ಒದ್ದಾಡ್ತಾ ಇದ್ದೇವೆ. ಕಾರಣ, ಈ ಕಾಲೇಜ್ನಲ್ಲಿ ಶುಶ್ರೂಷ ಮಹಾವಿದ್ಯಾಲಯ KARKALA ಈ ಕಾಲೇಜಲ್ಲಿ ಯಾವುದೇ ಒಂದು ರೀತಿಯ ಮೂಲಭೂತ ಸೌಕರ್ಯಗಳು ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಈಗಿನ್ನೂ ಆಗಿಲ್ಲ.
ಇನ್ನು ಕಟ್ಟಡ ಆ, ವಿಷಯಕ್ಕೆ ಬಂದರೆ ನಮ್ಮದೇ ಆದ ಓನ್ ಬಿಲ್ಡಿಂಗ್ ನಮ್ಮಲ್ಲಿ ಇಲ್ಲ. ಮತ್ತು KARKALA ತಾಲೂಕು ಆಸ್ಪತ್ರೆಯ ಹಳೆ ಬಿಲ್ಡಿಂಗಿನಲ್ಲಿರುವ ಕೋವಿಡ್ ವಾರ್ಡ್ಗಳಲ್ಲಿ ನಾವು ಕ್ಲಾಸ್ಗಳನ್ನು ಕೇಳ್ತಾ ಇದ್ದೇವೆ. ಆ, ನೂರ ಅರವತ್ತು ಸ್ಟೂಡೆಂಟ್ಸ್ಗಳು ನಾವಿದ್ದು ಆ, ಎರಡು ವಾಶ್ರೂಮ್ಗಳು ಮಾತ್ರ ಲಭ್ಯವಿದೆ, ಅದು ಕೂಡ ಸರಿ ಇಲ್ಲ. ಆ, ಮತ್ತು ಆ, ಇನ್ನು ಹುಡುಗರ ವಿಷಯಕ್ಕೆ ಬಂದರೆ ವಾಶ್ರೂಮ್ ಇಲ್ಲದ ಕಾರಣ ಅವರು ಪೇಷಂಟ್ಗಳ ವಾಶ್ರೂಮ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ.
ಕ್ಲಾಸ್ ರೂಮ್ ಇಲ್ಲದಿರುವ ಕಾರಣ ಆ, ಒಂದು ಬ್ಯಾಚ್ ಕ್ಲಾಸ್ ಆಗ್ತಾ ಇದ್ರೆ ಇನ್ನೊಂದು ಬ್ಯಾಚ್ ಡ್ಯೂಟಿಗೆ ಹೋಗ್ಬೇಕಾಗ್ತದೆ, ಹಾಗೆ ಇನ್ನೊಂದು ಬ್ಯಾಚ್ ಕೂಡ ಹೊರಗೆ ಕೂರ್ಬೇಕಾಗ್ತದೆ. ಆ, ಇನ್ನು ಮಳೆಗಾಲದ ಸಂದರ್ಭದಲ್ಲಿ ಕೊಠಡಿಗೆ ಸೋರುವಿಕೆಯಿಂದ ಶಾಕ್ ಉಂಟಾಗುವ ಸಂದರ್ಭವನ್ನು ನಾವು ಅನುಭವಿಸಿದ್ದೇವೆ.
ನಮಗೆ ಥಿಯರಿ ಎಷ್ಟು ಇಂಪಾರ್ಟೆಂಟು ಹಾಗೆ ಪ್ರಾಕ್ಟಿಕಲ್ ಕೂಡ ತುಂಬಾ ಇಂಪಾರ್ಟೆಂಟ್. ಆದ್ರೆ ನಮಗೆ ಇಲ್ಲಿ ಥಿಯರಿ ಕಲೀಲಿಕ್ಕೆ ಸಹ ಯಾವುದೇ ಕ್ಲಾಸ್ ರೂಮ್ಗಳಿಲ್ಲ. ಜೊತೆಗೆ ಪ್ರಾಕ್ಟಿಕಲ್ ಸ್ಕಿಲ್ ಇಂಪ್ರೂವ್ ಆಗೋದಕ್ಕೆ ಕೂಡ ಪ್ರಾಕ್ಟಿಕಲ್ಲಿ ನಮಗೆ ಲ್ಯಾಬ್ಗಳ ವ್ಯವಸ್ಥೆ ಇಲ್ಲ, ಸರಿಯಾದ ಲೈಬ್ರರಿ ವ್ಯವಸ್ಥೆ ಕೂಡ ಇಲ್ಲ.
ನಾವು ಉತ್ತರ ಕರ್ನಾಟಕದಿಂದ ಈ ಕಡೆ ಕರಾವಳಿ ಭಾಗದ ಕಡೆ ಎಲ್ಲ ಬರ್ತೇವೆ. ಚಿಕ್ಕಮಗಳೂರು ಆಗಿರ್ಬೋದು, ಉಡುಪಿ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು. ಆ ಕಡೆಯಿಂದ ಈ ಕಡೆ ಬರೋ ಕಾರಣ ಶಿಕ್ಷಣಕ್ಕೆ ಹೆಚ್ಚು ಆ, ಒತ್ತನ್ನು ಕೊಡುವಂತ ಜಿಲ್ಲೆಗಳಂತ ಹೇಳಿ ಬರ್ತೇವೆ. ಆದ್ರೆ ಈ ಜಿಲ್ಲೆಗಳು ಬಂದಾಗ ಆ, ಇರೋದೇ ಒಂದು ನರ್ಸಿಂಗ್ ಕಾಲೇಜ್, ಆದ್ರೂ ಕೂಡ ಯಾವುದೇ ಫೆಸಿಲಿಟಿ ಇಲ್ಲ. ಯಾವುದೇ ಒಂದು ಆ, ಅಧಿಕಾರಿಗಳ ಹತ್ರ ಹೋದ್ರು ನಾವು ನಿಮಗೆ ಆ, ಆಶ್ವಾಸನೆಯನ್ನು ಕೊಡ್ತಾರೆ, ಆತೇನೆ ಮಾಡ್ತೇನೆ ಅಂತ ಹೇಳ್ತಾರೆ ಹೊರತು ಆ, ಇಲ್ಲಿವರೆಗೆ ಯಾವುದೇ ನಮ್ಗೆ ಭರವಸೆಯನ್ನು ಕೊಟ್ಟಿಲ್ಲ.
ಇಷ್ಟು ವರ್ಷ ನಾವು ಕಾದು ನೋಡಿದ್ದಾಗಿದೆ, ಯಾವ್ದಾದ್ರು ಡೆವಲಪ್ಮೆಂಟ್ ಆಗುತ್ತಾ ಅಂತಂದು. ಯಾವುದು ಕೂಡ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಮುಂದೆ ಆ ಡೆವಲಪ್ಮೆಂಟ್ ಆಗುವಂತ ಲಕ್ಷಣಗಳು ಯಾವುದು ಕಾಣಿಸ್ತಾ ಇಲ್ಲ. ನಾವು ಅಲ್ಲಿ ಹಲವಾರು ಕಡೆ ಬೇಡಿಕೆ ಇಟ್ಟಿದ್ದಾಗಿದೆ, ಇಲ್ಲಿವರೆಗೂ ಯಾವ ಯಾರು ಕೂಡ ಯಾವುದಕ್ಕೂ ನೀಟಾಗಿ ಸ್ಪಂದನೆಯನ್ನು ನೀಡ್ತಾ ಇಲ್ಲ. ಅಂದ್ ಈ ತರ ಆದ್ರೆ ನಮ್ಮ ಬ- ಮಕ್ಕಳ ಸ್ಟೂಡೆಂಟ್ಸ್ ಜೀವನದ ಜೀವನ ಏನಾಗ್ಬೇಕು? ಅದು ಈ ಜೀವನಕ್ಕೆ ಯಾರು ಹೊಣೆಗಾರರು ಯಾರು? ಇಷ್ಟು ಇಷ್ಟು ದಿನ ನಾವು ಪ್ರೊಫೆಷನಲ್ ಕೋರ್ಸ್ ಅಂತ ನಮ್ಮ ದೂರ ದೂರ ಜಿಲ್ಲೆಯಿಂದ ಎಲ್ಲ ಬಂದಿದ್ದೀವಿ. ಬಟ್ ಇಲ್ಲಿ ನಮ್ಮ ತೊಂದರೆಗಳನ್ನ ಕೇಳೋರು ಯಾರು ಕೂಡ ಇದ್- ಇದುವರೆಗೂ ಯಾರು ಮುಂದಾಗಿ ಬರ್ಲಿಲ್ಲ. ಕಾಲೇಜನ್ನು ಸ್ಟಾರ್ಟ್ ಮಾಡಿದ್ರು, ಬಿಟ್ರು, ಹೋದ್ರು.
ಆಗ್ತದೆ. ಹಾಗೆ ಇನ್ನು ಬೇರೆ ಬೇರೆ ಆಸೆ ಕನಸುಗಳನ್ನ ಹೊತ್ಕೊಂಡು ಇಲ್ಲಿ ಬಂದಿದ್ದೇವೆ. ಆದ್ರೆ ಇಲ್ಲಿ ನೋಡಿದ್ರೆ ನಮಗೊಂದು ಮೂಲಭೂತ ಸೌಕರ್ಯ ಇಲ್ಲ, ಹಾಗೆ ಯಾವುದೇ ಸರ್ಕಾರದಿಂದ ಅನುದಾನ ಕೂಡ ಇಲ್ಲ. ನಾವು ಎಲ್ಲ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದಾಯ್ತು, ಅವ್ರ ಹತ್ರ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾಯ್ತು. ಈಗ ನಾವು ಬಂದು ನಾಲ್ಕು ವರ್ಷ ಆಯ್ತು. ಇಲ್ಲಿ ಸುತ್ತಮುತ್ತ ಜನರುಗಳಿಗೆ ಇಲ್ಲಿ KARKALAದಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಇದೆ ಅಂತಾನೆ ಗೊತ್ತಿಲ್ಲ. ಈಗ ಆಲ್ರೆಡಿ ಈಗ ನಾಲ್ಕು ಬ್ಯಾಚ್ ಇದಾವೆ, ಇನ್ನೊಂದು ಬ್ಯಾಚ್ ಕೂಡ ಬರ್ತಿದೆ. ನಾವು ಕೂಡ ಪಾಸ್ಔಟ್ ಆಗಿ ಹೋಗ್ತಿದ್ದೇವೆ. ಇನ್ನೂ ಕೂಡ ಯಾವುದೇ ಒಂದು ಕ್ರಮವನ್ನ ಸರ್ಕಾರ ಕೈಗೊಳ್ತಿಲ್ಲ.
ಮೆರಿಟ್ ಅಲ್ಲಿ ಮೆರಿಟ್ ಮೇಲೆ ಸೀಟ್ ತಗೊಂಡು ಗೌರ್ಮೆಂಟ್ ಕಾಲೇಜ್ ಸಿಕ್ತು. ಇಲ್ಲಿ ನಾವು ನರ್ಸಿಂಗ್ ಕಲೀಲಿಕ್ಕೆ ಏನು ಒಂದು ಪರಿಸರ ಬೇಕಲ್ಲ, ಅದೇ ನಮ್ಗಿಲ್ಲ ಮೇನ್. ಹೀಗಾಗಿ ಬಹಳ ಸಮಸ್ಯೆ ಆಗ್ತಿದೆ.
ಮತ್ತೆ ಈಗ ನಮ್ಮ ಕಾಲೇಜಿಗೆ ನಮ್ಮ ಕಾಲೇಜ್ ಯಾವ ಒಂದು ಇಲಾಖೆ ಅಧೀನದಲ್ಲಿ ಬರುತ್ತೆ ಅನ್ನೋದು ನಮ್ಗೆ ಯಾರು ಸ್ಪಷ್ಟನೆ ಕೊಟ್ಟಿಲ್ಲ. ಈಗ ಹೀಗಾದಾಗ ನಾವು ನಮ್ಮ ಸಮಸ್ಯೆಗಳನ್ನ ಯಾರ ಹತ್ರ ಹೋಗಿ ತೊಡ್ಕೊಳ್ಳೋದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಕಟ್ಟಡ ಇಲ್ಲದೆ ಟೀಚರ್ಸ್ಗಳಿಲ್ಲದೆ ನಾಲ್ಕು ವರ್ಷ ನಾವೀಗ ಮುಗಿಸ್ತಾ ಇದ್ದೇವೆ. ನಾವು ಮೊದಲಿಗೆ ಬಂದಾಗ ನಾಲ್ಕು ಜನ ಟೀಚರ್ಸ್ ಇದ್ರು. ಅದ್ರಲ್ಲಿ ಈಗ ಒಬ್ರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಇರೋರು ಇನ್ನು ಮೂರೇ ಜನ ಟೀಚರ್ಸ್. ಟೀಚರ್ಸ್ ಇಲ್ಲದ ಕಾರಣ ಹಾಸ್ಪಿಟ್ಲಿಗೆ ಬರೋ ಇಂಟರ್ನ್ಶಿಪ್ ಮೆಡಿಕಲ್ ಸ್ಟೂಡೆಂಟ್ಸ್ ಅವ್ರನ್ನ ನಮ್ಗೆ ಪಾಠ ಮಾಡ್ಲಿಕ್ಕೆ ಕಳಿಸ್ತಾರೆ. ಒಂದು ಕ್ಲಾಸ್ ಪಾಠ ಮಾಡ್ತಿರುವಾಗ ಒಂದು ಕ್ಲಾಸ್ ಡ್ಯೂಟಿಗೆ ಹೋಗುತ್ತೆ, ಇನ್ನೊಂದು ಕ್ಲಾಸ್ ಅವರು ವಿದ್ಯಾರ್ಥಿಗಳು ಹೊರಗಡೆ ಕೂತಿರ್ತಾರೆ. ಕಾಲೇಜಿಗೆ ಸಂಬಂಧಪಟ್ಟಂತೆ ಯಾವುದೇ ಪ್ಯೂನ್ ಆಗಿ ಇಲ್ಲ. ನಮ್ಮ ಶೌಚಾಲಯ ಕ್ಲೀನ್ ಮಾಡ್ಲಿಕ್ಕೂ ಯಾರು ಇಲ್ಲ.
ನಾವು ಇಷ್ಟೆಲ್ಲ ಸಮಸ್ಯೆಗಳನ್ನ ನಮ್ಮ ತಾಲೂಕಿನ ಎಂ ಎಲ್ ಎ ಆದಂತ ಮತ್ತೆ ಡಿ ಸಿ, ಡಿ ಎಚ್ ಮತ್ತೆ ಉಸ್ತುವಾರಿ, ನಮ್ಮ ಜಿಲ್ಲೆ ಉಸ್ತುವಾರಿ ಆದಂತ ಮತ್ತೆ ಹೆಲ್ತ್ ಮಿನಿಸ್ಟರ್ ಹತ್ರ ಎಲ್ಲ ಈ ವಿಷಯ, ಈ ಪ್ರಾಬ್ಲಮ್ಸ್ ಗಳನ್ನ ತಿಳಿಸಿದ್ದೇವೆ. ಆದ್ರೂ ಕೂಡ ಅವರು ನಮಗೆ ಆಶ್ವಾಸನೆ ಕೊಡ್ತಾರೆ ಹೊರತಾಗಿ ಪರಿಹಾರ ಇನ್ನೂವರೆಗೂ ನೀಡಲಿಲ್ಲ. ಆದ್ರೆ ಇನ್ನೂ ಕೂಡ ನಮ್ಮ ಸ್ಟೂಡೆಂಟ್ ಜೀವನ ಹೇಗೆ ಆಗ್ಬೇಕು ಅಂತ ವಿಚಾರಿಸ್.
ಫೈನಲಿ ನಾವು ಕೇಳ್ಕೊತಾ ಇರೋದೇನಂದ್ರೆ, ನಮ್ಮ ಸ್ಟೂಡೆಂಟ್ಸ್ ಕಡೆಯಿಂದ ನಾವು ಹಲವಾರು ಕಡೆ ಬೇಡಿ ಈ ಸಮಸ್ಯೆಗಳ ಕುರಿತಾಗಿ ಬೇಡಿಕೆಯನ್ನು ಇಟ್ಟಿದ್ದೀವಿ. ಯಾರು ಕೂಡ ಇದಕ್ಕೆ ಪರಿಹಾರವನ್ನ ನೀಡಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಇಷ್ಟು ದಿನ ನಾವು ಎಲ್ಲರೂ ಯಾರಾದ್ರೂ ಇದಕ್ಕೆ ಪರಿಹಾರ ನೀಡ್ತಾರ ಅಂತ ಕಾದ್ವಿ, ಯಾರು ಕೂಡ ಪರಿಹಾರನ ನೀಡ್ಲಿಲ್ಲ. ನೀವು ಪರಿಹಾರ ನೀಡ್ಲಿಲ್ಲ ಅಂದ್ರೆ ನಾವು ನೆಕ್ಸ್ಟ್ ಸ್ಟೆಪ್ ಅನ್ನ ನಾವು ಸ್ಟೂಡೆಂಟ್ಸ್ ಕಡೆಯಿಂದ ಏನ್ ಮಾಡ್ಬೇಕು ಅದ್ ಮಾಡ್ಬೇಕಾಗುತ್ತೆ. ದಯವಿಟ್ಟು ಕೇಳ್ಕೊಳ್ತಾ ಇದೀವಿ, ಇದು ಈ ವಿಡಿಯೋ ಮುಖಾಂತರ ಸ್ಟೂಡೆಂಟ್ಸ್ ಜೀವನ ಜೊತೆ ಆಟ ಆಡ್ಬಿಡಿ.